ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಬಿಜೆಪಿ ಅಧ್ಯಕ್ಷ ಕುರ್ಚಿಗೆ ಸಂಬಂಧಪಟ್ಟಂತೆ ಇದೆಂಥ ಬೆಳವಣಿಗೆ ನೋಡಿ. ನರೇಂದ್ರ Modi ಅವರು ವಿದೇಶದಿಂದ ಬಂದ ಮೇಲೆ 9, 10ನೇ ತಾರೀಕು ನಿರ್ಧಾರ ಆಗತ್ತೆ ರಾಷ್ಟ್ರಾಧ್ಯಕ್ಷರ ಘೋಷಣೆಯ ಮುನ್ನವೇ ಅನ್ನೋದು ಮೊನ್ನೆ ಅಷ್ಟೇ ಬಂದಂಥ ಸುದ್ದಿ ಅಲ್ವಾ. ಆದರೆ ಅಸಲಿಗೆ ಏನಾಗಿದೆ, ರಾಜ್ಯ ಬಿಜೆಪಿಗೆ ಸಂಬಂಧಪಟ್ಟಂತೆ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ, ಹೈಕಮಾಂಡ್ ಮತ್ತು RSS ರಾಜ್ಯ ಬಿಜೆಪಿಗೆ ಸಂಬಂಧಪಟ್ಟಂತೆ ನಿರ್ಧಾರ ಮಾಡಿರೋದೇನು, ಮಹತ್ವದ ಬೆಳವಣಿಗೆ ಬಗ್ಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. CS ವೀಕ್ಷಕರೇ, ಕರ್ನಾಟಕ ಬಿಜೆಪಿಯಲ್ಲಿ ಕಂಡು ಕೇಳರಿಯದಂಥ ಒಂದು ಬೆಳವಣಿಗೆ ಇದು. ಇದುವರೆಗೆ ಬಹುಶಃ ಕರ್ನಾಟಕ ಬಿಜೆಪಿಯಲ್ಲಿ ಇಂಥದ್ದೊಂದು ಸ್ಥಿತಿ ಹೈಕಮಾಂಡ್ ಎದುರಿಸಿರಲಿಲ್ಲ. ಮೊದಲು ಬಿಡಿ ಬಿಜೆಪಿ ಇರಲೇ ಇಲ್ಲ ಕರ್ನಾಟಕದಲ್ಲಿ. ಯಡಿಯೂರಪ್ಪನವರು ಮತ್ತು ಇನ್ನಿತರರು ಯಾವ ರೀತಿ ಪಕ್ಷ ಕಟ್ಟಿದ್ರು ಅನ್ನೋದು ಇತಿಹಾಸ. ಅನಂತಕುಮಾರ್ ಅವರ ಕಾಲದಲ್ಲಿ, ಯಡಿಯೂರಪ್ಪನವರ ಕಾಲದಲ್ಲಿ ಹೇಗಿತ್ತು, ಆಮೇಲೆ ಏನಾಯಿತು ಅನ್ನೋದು ಇತಿಹಾಸ. ಆದರೆ ಬಿಜೆಪಿ ಬಲವನ್ನ ಪಡೆದುಕೊಂಡ ಮೇಲೆ ಇಂತಹ ಪರಿಸ್ಥಿತಿಯನ್ನು ನೋಡೋದಕ್ಕೆ ಸಿಕ್ಕಿರಲಿಲ್ಲ. ಆ ಪರಿಸ್ಥಿತಿ ಈಗ ಬಂದಿದೆ. ನರೇಂದ್ರ Modi ಅವರು ವಾಪಸ್ ಬರಲಿ ಅಥವಾ ಯಾರು ಏನೇ ಮಾಡಲಿ, ಕರ್ನಾಟಕ ಬಿಜೆಪಿಯ ಅಧ್ಯಕ್ಷ ಸ್ಥಾನದ ಬಗ್ಗೆ ನಿರ್ಧಾರವನ್ನು ತಗೊಳ್ಳೋದಿಕ್ಕಾಗದೆ ಈಗ ರಾಷ್ಟ್ರಾಧ್ಯಕ್ಷರ ಆಯ್ಕೆಯೇ ಮೊದಲಾಗತ್ತೆ ಅನ್ನೋ ತೀರ್ಮಾನವನ್ನು RSS ಮಾಡಿದೆ. ಅಂದರೆ ಇವತ್ತು ರಾಜ್ಯಾಧ್ಯಕ್ಷರು ಘೋಷಣೆ ಆಗಬೇಕಿತ್ತು, ನಾಳೆ ನಾಡಿದ್ದು ಅಷ್ಟೊತ್ತಿಗೆ ರಾಷ್ಟ್ರಾಧ್ಯಕ್ಷರು ಘೋಷಣೆ ಆಗಬೇಕಿತ್ತು. ಬೇರೆ ಬಹುತೇಕ ರಾಜ್ಯಗಳಲ್ಲೆಲ್ಲ ಅಧ್ಯಕ್ಷರ ಆಯ್ಕೆ ಆಗೇ ಬಿಟ್ಟಿದೆ, ಕರ್ನಾಟಕದ್ದು ಉಳ್ಕೊಂಡಿದೆಯಲ್ವಾ. ಸೊ ಇಲ್ಲಿದ್ದು ಘೋಷಣೆ ಮಾಡಿ ಆಮೇಲೆ ರಾಷ್ಟ್ರಾಧ್ಯಕ್ಷರ ಆಯ್ಕೆಯನ್ನು ಮಾಡಬೇಕಿತ್ತು. ಆದರೆ RSS ಮನವೊಲಿಕೆಗೂ ಕೂಡ ರೆಬಲ್ ನಾಯಕರು ಬಗ್ತಾ ಇಲ್ಲ. ಯಾವ ಕಾರಣಕ್ಕೂ ವಿಜಯೇಂದ್ರ ಅಧ್ಯಕ್ಷರಾದ್ರೆ ನಾವು ಒಪ್ಪಿಕೊಳ್ಳಲ್ಲ ಅಂತ ಈಗ ಹೈಕಮಾಂಡ್ಗೇನೆ ಸೆಡ್ ಹೊಡೆದಿದ್ದಾರೆ. RSS ಖುದ್ದು ಮನವೊಲಿಕೆ ಮಾಡಿದ್ರು ಕೇಳ್ತಿಲ್ಲ. ಮೊನ್ನೆ ನೋಡಿದ್ವಲ್ಲ ನಾವು, ದಾವಣಗೆರೆಯಲ್ಲಿ ಕಾರ್ಯಕ್ರಮ ಭರ್ಜರಿಯಾಗಿ ಶಕ್ತಿ ಪ್ರದರ್ಶನ ಆಯಿತು. ಸಿದ್ದೇಶ್ವರ್ ಅವರು ಇನ್ನಿತರರೆಲ್ಲರೂ ವಿಜಯೇಂದ್ರ ವಿರುದ್ಧ, ಯಡಿಯೂರಪ್ಪನವ್ರ ವಿರುದ್ಧ, ಅವರು ಹೋದವರು ಯಾಕೆ ವಾಪಸ್ ಬಂದ್ರು ಅನ್ನೋ ರೀತಿಯಲ್ಲಿ ಆಕ್ರೋಶವನ್ನ ಹೊರಹಾಕಿದ್ರು. ಮಾಜಿ ಸಂಸದ ಸಿದ್ದೇಶ್ವರ್ ಅವರ ಹುಟ್ಟು ಹಬ್ಬದ ನಿಮಿತ್ತ ನಡೆದಂತಹ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಗ್ಗೂಡಿದ್ದು ಕಂಡು ಬಂತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಯಾವ ಹಂತಕ್ಕೆ ಹೋದ್ರೂ ಪರವಾಗಿಲ್ಲ, ನಾವು ವಿಜಯೇಂದ್ರ ಅಧ್ಯಕ್ಷಗಿರಿಯನ್ನ ಒಪ್ಪಿಕೊಳ್ಳೋಕ್ ಸಾಧ್ಯವೇ ಇಲ್ಲ ಅಂತ ಈಗ ಎಚ್ಚರಿಕೆ ಸಂದೇಶವನ್ನ ಕೊಟ್ಟಿದ್ದು ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಮತ್ತಷ್ಟು ತಲೆನೋವಾಗಿ ಪರಿಣಮಿಸಿದೆ. ವಿಜಯೇಂದ್ರ ಘೋಷಣೆ ಮಾಡ್ತೀವಿ, ಮುಂದೆ ಸರಿ ಹೋಗುತ್ತೆ ಅಂತ ಮನವೊಲಿಸೋದಿಕ್ಕೆ ಬಂದ್ರೂ ಕೂಡ ನೋ ಅನ್ನುವಂಥ ರೆಡ್ ಸಿಗ್ನಲ್ ಅನ್ನ ಕೊಟ್ಟಿರೋದು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಆಯ್ಕೆ ಗೊಂದಲ ಹಾಗಾಗಿ ಇನ್ನೂ ತೀವ್ರವಾಗ್ತಾ ಇದೆ. ಈಗ ರಾಷ್ಟ್ರಾಧ್ಯಕ್ಷ ಆಯ್ಕೆಯ ಪ್ರಕ್ರಿಯೆಯಲ್ಲಿ ವರಿಷ್ಠರು ಮತ್ತು RSS ಎಲ್ಲ ಬ್ಯುಸಿ ಆಗಿದೆ. ಸೊ ಕರ್ನಾಟಕ ಬಿಜೆಪಿಯದ್ದು ಅದಾದ ಮೇಲೇನೆ, ಸೊ ಇದನ್ನು ಕನ್ಸಿಡರೇ ಮಾಡೋ ತರ ಇಲ್ಲ. ಬೇರೆದೆಲ್ಲ ಆಯ್ಕೆ ಆಗಿದೆ, ಹೇಗೂ ಎಷ್ಟು ರಾಜ್ಯಗಳದ್ದು ಆಯ್ಕೆ ಆಗಬೇಕಿತ್ತು ರಾಷ್ಟ್ರಾಧ್ಯಕ್ಷರ ಆಯ್ಕೆಗೆ, ಅಷ್ಟಂತೂ ನಂಬರ್ ಇದೆ, ಹಾಗಾಗಿ ತಲೆಬಿಸಿ ಇಲ್ಲ. ಕರ್ನಾಟಕದನ್ನ ಮುಂದೆ ಹಾಕೋಣ ಅನ್ನೋ ಮಟ್ಟಿಗೆ ಈಗ ಬಿಜೆಪಿ ಹೈಕಮಾಂಡ್ ಸಿಟ್ಟಾಗಿದೆ ಅನ್ನೋದು ಗೊತ್ತಾಗ್ತಿದೆ.
ರಾಷ್ಟ್ರಾಧ್ಯಕ್ಷರ ಆಯ್ಕೆ ಅಧಿಕೃತವಾದ ಮೇಲೇನೆ ರಾಜ್ಯದ ಕಡೆಗೆ ಗಮನ ಕೊಡೋದಕ್ಕೆ ಈಗ ತೀರ್ಮಾನ ಮಾಡಿದ್ದಾರೆ. ಮಾಜಿ CM Bommai ಅವರು ಅಧ್ಯಕ್ಷಗಿರಿಗೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಸೋಮಣ್ಣವ್ರ ಹೆಸರು ಕೇಳಿ ಬಂದ್ರು ಕೂಡ ಅವರು ಈ ಪರಿಸ್ಥಿತಿ ಗೊಂದಲ ಜಟಾಪಟಿಯಿಂದಾಗಿ ಅಷ್ಟು ಮನಸ್ಸು ಮಾಡ್ತಿಲ್ವಂತೆ. ಹೈಕಮಾಂಡೇ ನೀವೇ ಜವಾಬ್ದಾರಿ ವಹಿಸ್ಕೊಳ್ಳಿ ಅಂದ್ರೆ ವಹಿಸ್ಕೋತೀನಿ, ಬಿಟ್ರೆ ನಾನಾಗಿ ಪ್ರಯತ್ನ ಮಾಡೋಕ್ ಹೋಗಲ್ಲ, ಯಾಕಂದ್ರೆ ಇಲ್ಲಿರೋ ಪರಿಸ್ಥಿತಿಯೇ ಸರಿ ಇಲ್ಲ, ಯಾರು ಬಂದರೂ ಇಲ್ಲಿ ಸಮಸ್ಯೆ ಅನ್ನೋ ರೀತಿಯಲ್ಲಿ ಬೇಸತ್ತಿದ್ದಾರಂತೆ ಸೋಮಣ್ಣವರು. ಬಟ್ Bommaayi ಅವರಂತೂ ತೀವ್ರ ಪ್ರಯತ್ನದಲ್ಲಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಡೆಲ್ಲಿ ಮಟ್ಟದಲ್ಲಿ Bommaayi ಅವರ ಪ್ರಯತ್ನ ಜೋರಾಗಿದೆ ಅಧ್ಯಕ್ಷ ಕುರ್ಚಿ ಏರೋದಕ್ಕೆ ಅಂತ. ಇನ್ನು ಬೇರೆ ಬೇರೆ ಕಾಂಬಿನೇಷನ್ ಕೆಲವರ ಹೆಸರು ಕಂಡು ಬಂದರೂ ಕೂಡ ಹಣಬಲ ಜನಬಲ ಎರಡೂ ಒಗ್ಗೂಡಿಸುವಂತ ಶಕ್ತಿ ಇರೋ ನಾಯಕ ಬೇಕು. ಎಲೆಕ್ಷನ್ ಅಂತ ಬಂದಾಗ ಮೇನ್ ಆಗಿ ಹಣಬಲವೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅಂತಹ ಹೆಸರುಗಳು ಕಂಡು ಬರ್ತಿಲ್ಲ. ಈಗ ಇರೋರನ್ನ ಆಯ್ಕೆ ಮಾಡೋಣ ಅಂದ್ರೆ ರೆಬಲ್ಗಳು ಒಪ್ಪುತ್ತಾನೆ ಇಲ್ಲ. ವಿಜಯೇಂದ್ರ ವಿಚಾರದಲ್ಲಿ ಅದು ಯಾವ ಹಂತಕ್ಕೆ ಹೋದ್ರೂ ನಾವು ಕಾಂಪ್ರಮೈಸ್ ಆಗಲ್ಲ ಅಂತ ಮೊನ್ನೆ ಅಷ್ಟೇ ಶಕ್ತಿ ಪ್ರದರ್ಶನ ಮಾಡಿದ್ದು ದಾವಣಗೆರೆಯಲ್ಲಿ ನೋಡಿದ್ದೀವಿ. ಪ್ರತಾಪ್ ಸಿಂಹ ಅವರು ಇವರು ಎಲ್ಲ ಒಗ್ಗೂಡ್ಬಿಟ್ರು. ಮತ್ತು ಜಾರಕಿಹೊಳಿ ಮನೆಗೆ Yatnal ಅವರು ಬಂದರು. ಜಾರಕಿಹೊಳಿ ಸಹೋದರರ ಮನೆಯಲ್ಲೊಂದು ಬಿಗ್ ಮೀಟಿಂಗ್ ಆಯಿತು. ಹಾಗಾಗಿ ಮುಂದೆ ನಾವು ಏನು ಮಾಡೋಣ, ಏನು ಬೇಕಾದರೂ ಮಾಡೋಣ ಅನ್ನೋ ಮಟ್ಟಿಗೆ ವಿಜಯೇಂದ್ರ ಅವ್ರನ್ನ ಅಧ್ಯಕ್ಷ ಕುರ್ಚಿಯಿಂದ ದೂರ ಇಡೋದಕ್ಕೆ ಪ್ರಯತ್ನ ಆಗ್ತಿದೆ. ಮತ್ತೊಂದು ಕಡೆ ಯಡಿಯೂರಪ್ಪನವರು ಶತಾಯಗತಾಯ ಈ ಸಮರ ಗೆಲ್ಲೇಬೇಕು ಅಂತ ಬಿಜೆಪಿ ಕಚೇರಿಗೆ ದಿನ ಬಿಟ್ಟು ದಿನ ಬರ್ತಿದ್ದಾರೆ, ಆಕ್ಟಿವ್ ಆಗಿದ್ದಾರೆ. ಆಡಳಿತ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸ್ತಿರೋದ್ರಿಂದ ಹಿಡಿದು ಕಾರ್ಯಕರ್ತರ ಸಮಾಲೋಚನೆಯಿಂದ ಹಿಡಿದು ಯಡಿಯೂರಪ್ಪನವರು ಮತ್ತೆ ಆಕ್ಟಿವ್ ಆಗಿರೋದನ್ನು ಗಮನಿಸಬಹುದು. ಸೊ ಬಿಜೆಪಿಗೆ, Karnataka BJPಗೆ ಇಂಥದ್ದೊಂದು ಪರಿಸ್ಥಿತಿ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ವಾ? ಈಗ ಮುಂದೇನು ಅನ್ನುವ ಆತಂಕದಲ್ಲಿಯೇ ಬಿಜೆಪಿ ಹೈಕಮಾಂಡ್ ಹೆಜ್ಜೆ ಇಡಬೇಕಾಗಿದೆ. ಯಾಕಂದ್ರೆ Karnataka bjp ಅಂದ್ರೆ ತುಂಬಾ ನಿರೀಕ್ಷೆ ಇರೋ ರಾಜ್ಯ, ಸೌತಲ್ಲಿ ಬಿಜೆಪಿಗೆ ಬಲ ಇರೋದೇ ಇಲ್ಲಿ. ಅಂಥದ್ರಲ್ಲಿ ಈ ರಾಜ್ಯವನ್ನ ಕಳ್ಕೊಳ್ಬೇಕಾ ಅನ್ನೋ ಮಟ್ಟಿಗೆ ಈ ಜಟಾಪಟಿ ತಲೆನೋವು ತಂದಿಟ್ಟಿದೆ. ಮುಂದಿನ ಎಲೆಕ್ಷನ್ಗೆ ಏನ್ ಫಾರ್ಮುಲಾ, ಮೈತ್ರಿಯಷ್ಟೇ ನಮಗೆ ಆಧಾರವ ಅನ್ನೋ ಮಟ್ಟಿಗೆ ಈಗ ಟೆನ್ಷನ್ ತಂದಿಟ್ಟಿರೋದು. ಹಾಗಾಗಿ ರಾಷ್ಟ್ರಾಧ್ಯಕ್ಷರ ಘೋಷಣೆಯಾಗಲಿದೆ, ಆದಷ್ಟು ಬೇಗ ಆ ಹೆಸರು ಫೈನಲ್ ಮಾಡ್ತಾ ಇದ್ದಾರೆ. ಭೂಪೇಂದ್ರ ಯಾದವ್ ಅವರ ಹೆಸರು ಕೇಳಿ ಬರ್ತಿದೆ ಮತ್ತು ಅಚ್ಚರಿ ಅನ್ನುವಂತೆ ಮಹಿಳಾ ಅಧ್ಯಕ್ಷರನ್ನ ಕೂರಿಸ್ತಾರ ಅನ್ನೋದೊಂದು ಚರ್ಚೆ ಆಗ್ತಾ ಇದೆ. ಅವರ ಹೆಸರು ಘೋಷಣೆ ಆಗ್ತಾ ಇದ್ದ ಹಾಗೆ Karnataka bjp ಫೈನಲ್ ಮಾಡ್ತಾರೆ ಅನ್ನೋದು ಈಗ ಸಿಗ್ತಿರೋ ಲೇಟೆಸ್ಟ್ ನ್ಯೂಸು. ನಿನ್ನೆ ಮೊನ್ನೆನೂ RSSನ ಎಲ್ಲ ಪ್ರಯತ್ನಗಳು ವಿಫಲವಾದ ಮೇಲೆ ತಗೊಂಡಿರೋ ತೀರ್ಮಾನ ಇದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.